ಹಾರ್ಟ್ ಅಟ್ಯಾಕ್ ಕುರಿತಾಗಿ ನೀವು ಕೂಡ ಹತ್ತಾರು ವೆರೈಟಿಯ ಹತ್ತಾರು ಕತೆಗಳು ಕೇಳಿರ್ತೀರ. ಕೆಲವ್ರು ಹೇಳ್ತಾರೆ, ಸರ್, 2-3 ದಿನದಿಂದ ಎದೆ ನೋವಿತ್ತು, ನಾಲ್ಕನೇ ದಿನಕ್ಕೆ ಆಸ್ಪತ್ರೆಗೆ ಹೋದಾಗ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಅಂತ ಹೇಳಿದರು, ಟ್ರೀಟ್ಮೆಂಟ್ ಕೊಟ್ಟರು, ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ. ಇನ್ನು ಕೆಲವು ಕತೆಗಳಲ್ಲಿ, ಸರ್, ಒಂದು ತಿಂಗಳುಗಳಿಂದ ನನಗೆ ಹೃದಯದಲ್ಲಿ ನೋವಿತ್ತು, ಒಂದು ತಿಂಗಳ ನಂತರ ಹೋದರೆ ನೋಡಿದರು, ಪ್ರಾಬ್ಲಮ್ ಇದೆ ಅಂತ ಹೇಳಿದರು, ಚಿಕಿತ್ಸೆ ಕೊಟ್ಟರು, ಚೆನ್ನಾಗಿದ್ದೀನಿ ಸರ್ ಅಂತ ಹೇಳ್ತಾರೆ. ಇನ್ನು ಕೆಲವರು, ಸರ್, ಒಂದೇ ಗಂಟೆ ಹಿಂದೆಯೇ ಹಾರ್ಟು ನೋವಾಯಿತು, ಸಡನ್ನಾಗಿ ರಶ್ ಆಗಿ ಹಾಸ್ಪಿಟ್ಲಿಗೆ ಹೋದ್ವಿ, ಹಾರ್ಟ್ ಅಟ್ಯಾಕ್ ಅಂತಂದರು, ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು, ಈಗ ಚೆನ್ನಾಗಿದ್ದೇನೆ ಸರ್. ಇನ್ನು ಕೆಲವು ನೋಡುತ್ತಲೇ ದಪ್ಪಂತ ಬಿದ್ದುಬಿಟ್ಟು ಪ್ರಾಣ ಪಕ್ಷಿ ಹಾರಿ ಹೋಗೋದನ್ನು ನಾವು ಸಾಕಷ್ಟು ವೀಡಿಯೋಸಲ್ಲೂ ಕೂಡ ನೋಡಿರ್ತೀವಿ. ಈ ಥರದ ನಿಮಗೆ ನೂರಾರು ವೆರೈಟೀಸ್, ನೂರಾರು ಕೇಸಸ್, ನೂರಾರು ಕತೆಗಳು ಕೇಳಲಿಕ್ಕೆ ಸಿಗ್ತವೆ. ಸೊ ಅದೆಲ್ಲ ಯಾಕೆ ಹಿಂಗಾಗುತ್ತೆ? ಕೆಲವರಿಗೆ ಸಡನ್ನಾಗಿ ಯಾಕಾಗುತ್ತೆ, ಕೆಲವರಿಗೆ massive ಯಾಕಾಗುತ್ತೆ, ಕೆಲವರಿಗೆ ಚಿಕ್ಕ ಪ್ರಮಾಣದಲ್ಲಿ ಯಾಕಾಗುತ್ತೆ, ಇನ್ನು ಕೆಲವರು ಆಸ್ಪತ್ರೆಗೆ ಹೋಗೋವರೆಗೂ ಕೂಡ ಉಳಿದಿರ್ತಾರೆ, ಯಾಕೆ, ಏನು ಕತೆ ಇದ್ರ ಹಿಂದೆ ಅಂತ ನೋಡಿದರೆ ಒಂದು ಒಳ್ಳೆ ಉದಾಹರಣೆ ಕೊಟ್ಟು ನಾನು ನಿಮಗೆ ತಿಳಿಸ್ತೇನೆ ಮಿತ್ರ. ನಮ್ಮ ಊರಲ್ಲಿರುವಂಥ ಚಿಕ್ಕ ಚಿಕ್ಕ ಹಳ್ಳ ಕೊಳ್ಳಗಳು ಸೇರಿಬಿಟ್ಟು ದೊಡ್ಡ ಹಳ್ಳಾಗಿ ಹರಿತದೆ. ಆ ದೊಡ್ಡ ದೊಡ್ಡ ಹಳ್ಳಗಳು ಹೋಗಿ ಉಪನದಿಗಳಾಗಿ ಹರಿತವೆ. ಫಾರ್ ಎಕ್ಸಾಂಪಲ್, ನೀವು ಕಾವೇರಿ ಡೆಲ್ಟಾ ನೋಡಿದರೆ ಅದರ ಅಂಡರ್ ನಿಮಗೆ 29 ಉಪನದಿಗಳು ಬರ್ತವೆ. ಹೇಮಾವತಿ, ಹಾರಂಗಿ, ಕಬಿನಿ, ಅರ್ಕಾವತಿ, ಎಕ್ಸೆಟ್ರಾ ಎಕ್ಸೆಟ್ರಾ, ಇವೆಲ್ಲ 29 ಉಪನದಿಗಳು ಸೇರಿ ನಿಮಗೆ ಒಂದು ದೊಡ್ಡದಾದ ಒಂದು ಕಾವೇರಿ ನದಿ ಬಿಲ್ಡ್ ಆಗುತ್ತೆ. ಆ ಕಾವೇರಿ ನದಿ ಹೋಗಿ ನಿಮಗೆ ಸಮುದ್ರಕ್ಕೆ ಸೇರ್ಕೊಳ್ಳುತ್ತೆ. ಸೊ ಇದು ಏನಿದೆ ಒಂದು ಮೆಕ್ಯಾನಿಸಮ್. ಯತ್ ಬ್ರಹ್ಮಾಂಡಂ ತತ್ಪಿಂಡಂ ತತ್ಪಿಂಡಂ ಯತ್ ಬ್ರಹ್ಮಾಂಡಂ. ಹೊರಗಡೆ ಬ್ರಹ್ಮಾಂಡದಲ್ಲಿ ಏನು ನಡೀತಾ ಇದೆ, ಹೆಂಗೆ ಗಾಳಿ, ನೀರು, ಆಕಾಶ, ಭೂಮಿ, ವಾಯು ಹರಿತಾ ಇದೆ, ಅದೇ ರೀತಿಯಾಗಿ ನಮ್ಮ ದೇಹದಲ್ಲಿಯೂ ಕೂಡ ಎಲ್ಲ ಹಾಗೆ ನಡೀತಾ ಇರ್ತದೆ, ಸೇಮ್ ಎಕ್ಸಾಕ್ಟಾಗಿ. ಸೊ ಇಲ್ಲಿ ಏನಾಗುತ್ತೆ, ನಾನು ನಿಮಗೆ ಒಂದು ಪಿಕ್ಚರ್ ತೋರಿಸ್ತೀನಿ, ಹಾರ್ಟಿಂದು ರಿಯಲ್ ಪಿಕ್ಚರ್ ಇದು. ಇದರಲ್ಲಿ ನೋಡಿದರೆ ನಿಮಗೆ ರಕ್ತನಾಳಗಳು, ಚಿಕ್ಕ ಗಿಡದ ಬಳ್ಳಿ, ಚಿಕ್ಕ ಗಿಡ ನೀವು ಮಣ್ಣಿನಿಂದ ಕಿತ್ತಿದಾಗ ಹೆಂಗೆ ಅದರ ರೂಟ್ಸ್ ಕಾಣುತ್ತವೆ, ಅದರದ್ದು ಬೇರುಗಳು ಕಾಣಿಸ್ತೇವೆ, ಅದೇ ರೀತಿಯಾಗಿ ಹಾರ್ಟ್ ಮೇಲೂ ಕೂಡ ನಿಮಗೆ ರಕ್ತನಾಳಗಳು ನೋಡ್ಲಿಕ್ಕೆ ಸಿಗ್ತದೆ. ದೊಡ್ಡ ಬೇರು, ಅದಕ್ಕೆ ಚಿಕ್ಕ ಚಿಕ್ಕ ಬ್ರಾಂಚಸ್ ಹೆಂಗೆ ಕಾಣಿಸ್ತವೆ, ನದಿ ಬ್ರಾಂಚಸ್, ಉಪನದಿಗಳು, ಹಳ್ಳ ಕೊಳ್ಳಗಳು, ಅದೇ ರೀತಿಯಾಗಿ ನಮ್ಮ ಹಾರ್ಟ್ನಲ್ಲಿಯೂ ಕೂಡ ದೊಡ್ಡ ರಕ್ತನಾಳ, ಚಿಕ್ಕ ರಕ್ತನಾಳ, ಅತಿ ಚಿಕ್ಕ ರಕ್ತನಾಳ, ಅತ್ಯಂತ ಚಿಕ್ಕ ಚಿಕ್ಕ ರಕ್ತನಾಳ, ಈ ರೀತಿಯಾಗಿ ಬೇರ್ಪಡಿಸ್ತಾ ಹೋಗ್ತದೆ. ಸುಪೀರಿಯರ್ ವೆನಕೇವ, ಇನ್ಫೀರಿಯರ್ ವೆನಕೇವ, ಇವೆಲ್ಲ ದೊಡ್ಡ ದೊಡ್ಡ ರಕ್ತನಾಳಗಳು. ಅದರ ಒಳಗಡೆ ಆರ್ಟ್ರೀಸು, ಆರ್ಟೀರಿಯೋಲ್ಸು ಇವೆಲ್ಲ ಏನಿದೆ ಚಿಕ್ಕ ಚಿಕ್ಕದಾಗಿ ಆಗ್ತಾ ಬರ್ತದೆ. ಸೊ ಅದೇ ಕಾರಣಕ್ಕೆ ನಿಮಗೆ ಇವನ್ ಮುಳ್ಳು ಚುಚ್ಚಿದ್ರೂ ಕೂಡ ಅಲ್ಲಿಂದ ರಕ್ತ ಬರ್ಲಿಕ್ಕೆ ಶುರು ಮಾಡುತ್ತೆ. ಅಲ್ಲಿಯೂ ಕೂಡ ಬಹಳ ಮೈನ್ಯೂಟ್ ರಕ್ತನಾಳಗಳು ನೋಡ್ಲಿಕ್ಕೆ ಸಿಗ್ತವೆ. ಸೊ ಹಾರ್ಟಿಗೂ ಕೂಡ ತಾನೂ ಕೂಡ ನರಿಶ್ ಆಗಬೇಕು ಅಂತಲೂ ಕೂಡ ತನಗೂ ಸ್ವಂತದ್ದೇ ಆದ ಒಂದು ರಕ್ತನಾಳಗಳ ಸಿಸ್ಟಮ್ ಇರ್ತದೆ. ಸೊ ಯಾವುದೋ ಒಂದು ಕಾರಣದಿಂದ, ಅದು ಅಹಿತಕರ ಆಹಾರ ಇರ್ಬೋದು, ಹ್ಯಾಬಿಟ್ಸ್ ಇರ್ಬೋದು, ಅತಿಯಾದ ಸ್ಮೋಕಿಂಗ್ ಇರ್ಬೋದು, ಅತಿಯಾದ ಕೊಲೆಸ್ಟ್ರಾಲ್ ಇರ್ಬೋದು, ಅಥವಾ ವಯಸ್ಸಿರ್ಬೋದು, ಏನೋ ಒಂದು ಕಾರಣಗಳಿಂದ ರಕ್ತನಾಳಗಳು ಹೆಪ್ಪುಗಟ್ಟಿದಾಗ, ಅತ್ಯಂತ ಚಿಕ್ಕ ರಕ್ತನಾಳದಲ್ಲಿ ಹೆಪ್ಪುಗಟ್ಟಿದ್ರೆ ನಿಮಗೆ ಯಾವುದೇ ರೀತಿಯಾದ ಸಿಂಪ್ಟಮ್ಸ್ ಇಲ್ಲ. ಈಗ ನಾನು ನಿಮ್ಮ ಜೊತೆ ನಿಮ್ಮ ಎದುರುಗಡೆ ನಿಂತು ಮಾತನಾಡ್ತಾ ಇದ್ದೀನಿ ಅಂದರೆ ನನ್ನ ಹೃದಯದಲ್ಲಿಯೂ ಕೂಡ ಅತ್ಯಂತ ಚಿಕ್ಕ ನಾಳದಲ್ಲಿ ರಕ್ತ ಹೆಪ್ಪುಗಟ್ಟಿರ್ಬೋದು ಅಥವಾ ಕೊಲೆಸ್ಟ್ರಾಲು, ಲಿಪಿಡು ಡೆಪೋಸಿಷನ್ ಆಗಿರ್ಬೋದು. ಅದು ನಿಮಗೆ ಯಾವುದೇ ರೀತಿಯಾದ ಸಿಂಪ್ಟಮ್ಸ್ ತೋರಿಸೋದಿಲ್ಲ. ಅದಕ್ಕಿಂತಲೂ ಮೇಲಿನ ಬ್ರ್ಯಾಂಚಿಗಾಯಿತು ಅಂದರೆ ಆಗಲೂ ಕೂಡ ಕೆಲವು ಸರಿ ಸಿಂಪ್ಟಮ್ಸ್ ತೋರಿಸ್ಲಿಕ್ಕಿಲ್ಲ ಅದು. ಅದರ ಮೇಲಿನ ಬ್ರ್ಯಾಂಚದಲ್ಲಾಯಿತು, ಸ್ವಲ್ಪ ದೊಡ್ಡ ರಕ್ತನಾಳಗಳಲ್ಲಾಯಿತು ಅಂದರೆ ಸ್ವಲ್ಪ ಸಿಂಪ್ಟಮ್ಸು ತೋರಿಸ್ಲಿಕ್ಕೆ ಶುರು ಮಾಡುತ್ತೆ. ಅದಕ್ಕಿಂತಲೂ ದೊಡ್ಡ ರಕ್ತನಾಳದಲ್ಲಾಯಿತು ಅಂದರೆ ಸ್ವಲ್ಪ ಸಿಂಪ್ಟಮ್ಸು ಹೆಚ್ಚಾಗ್ತದೆ. ಅದಕ್ಕಿಂತಲೂ ದೊಡ್ಡ ರಕ್ತನಾಳದಲ್ಲಾದಾಗ ಗಂಭೀರವಾದ ಲಕ್ಷಣಗಳು ನಿಮಗೆ ನೋಡ್ಲಿಕ್ಕೆ ಸಿಗ್ತದೆ. ಸೊ ಟ್ರೀಟ್ಮೆಂಟು ಅವ್ರು ಬದುಕುವಂಥ ಆಸೆ, ಹೋಪ್ಸ್ ಯಾವಾಗ ಹೆಚ್ಚಾಗುತ್ತೆ ಅಂದರೆ ಎಷ್ಟು ಚಿಕ್ಕ ರಕ್ತನಾಳಗಳಲ್ಲಿ ಆಗುತ್ತೆ ಮತ್ತು ನಂಬರ್ ಆಫ್ ರಕ್ತನಾಳ ಒಂದರಲ್ಲೇ ಆಗಿದೆ, ಎರಡರಲ್ಲೇ ಆಗಿದೆ, ಮೂರಲ್ಲೇ ಆಗಿದೆ. ಯಾಕಂದರೆ ಕೆಲವು ಸರಿ ಏನಾಗುತ್ತೆ, ಕಾವೇರಿ ನದಿಗೆ ಒಂದು ಚಿಕ್ಕ ಹಳ್ಳಕೊಳ್ಳ ಬ್ಲಾಕ್ ಆದರೆ ಅದಕ್ಕೇನು ವ್ಯತ್ಯಾಸ ಆಗೋದಿಲ್ಲ. ದೊಡ್ಡದು ನಾಲ್ಕೈದು ಉಪನದಿಗಳು ಬ್ಲಾಕ್ ಆದಾಗ ಕಾವೇರಿ ನದಿಗೆ ವ್ಯತ್ಯಾಸ ಆಗೇ ಆಗುತ್ತೆ. ಸೊ ಈ ರೀತಿಯಾಗಿ ಭಾಳ ಚಿಕ್ಕ ಮೈನ್ಯೂಟ್ ರಕ್ತನಾಳಗಳಿಗೆ ವ್ಯತ್ಯಾಸ ಆದಾಗ ದೊಡ್ಡ ಪ್ರಮಾಣದಲ್ಲಿ ಏನು ಗಂಭೀರವಾದ ಪರಿಣಾಮಗಳು ನಿಮಗೆ ನೋಡ್ಲಿಕ್ಕೆ ಸಿಗಲ್ಲ. ದೊಡ್ಡ ದೊಡ್ಡ ರಕ್ತನಾಳಗಳಲ್ಲಿ 2-3 ಕಡೆ ಆದಾಗ 100% ಅಲ್ಲಿ ನಿಮಗೆ ಲಕ್ಷಣಗಳು ತೋರಿಸೇ ತೋರಿಸುತ್ತೆ ಅದು. ಮತ್ತು ಭಾಳ ನಂಬರಲ್ಲಿ ಆಯಿತು ಅಂದರೆ ಭಾಳ massive ಆಗುತ್ತೆ ಮತ್ತು ಆಸ್ಪತ್ರೆಗೆ ಹೋಗುವವರೆಗೂ ಕೂಡ ವ್ಯಕ್ತಿ ಉಳಿಯೋದಿಲ್ಲ. ಸೊ ಇದು ಏನಿದೆ, ನಂಬರ್ ಆಫ್ ರಕ್ತನಾಳ ಎಷ್ಟು ಡ್ಯಾಮೇಜ್ ಆಗಿದೆ ಮತ್ತು ಯಾವ ಪ್ರಮಾಣದಲ್ಲಿ. ಮತ್ತು ಇನ್ನೊಂದು ವಿಶೇಷತೆ, ಬ್ಲಾಕೇಜು ಕಂಪ್ಲೀಟಾಗಿ ಬ್ಲಾಕ್ ಆಗುವವರೆಗೂ ಯಾವುದೇ ರೀತಿಯಾದ ಲಕ್ಷಣ ಅಲ್ಲಿ ತೋರಿಸೋದಿಲ್ಲ. ಯಾಕಂದರೆ ನಿಮಗೆ ಓಡಾಡ್ಲಿಕ್ಕೆ ದಾರಿ ಸ್ವಲ್ಪ ಇದ್ದಾಗ, ಕವಲು ದಾರಿ ಇದ್ದಾಗಲೂ ಕೂಡ ವ್ಯಕ್ತಿ ಓಡಾಡ್ಲಿಕ್ಕೆ ಶುರು ಮಾಡ್ತಾನಲ್ಲಿ. ಯಾವಾಗ ಅದು ಕೂಡ ಬ್ಲಾಕ್ ಆದಾಗ ಸಂಪೂರ್ಣವಾಗಿ ರಸ್ತೆ ಬಂದಾಗುತ್ತೆ. ಸೊ ಇದೇ ಸಿಸ್ಟಮ್ ಏನಾಗುತ್ತೆ ರಕ್ತನಾಳಗಳಲ್ಲಿಯೂ ಕೂಡ ಕಂಪ್ಲೀಟಾಗಿ ಬ್ಲಾಕ್ ಆಗೋವರೆಗೂ ನಿಮಗೆ ಯಾವುದೇ ರೀತಿಯಾದ ಲಕ್ಷಣಗಳು ನೋಡ್ಲಿಕ್ಕೆ ಸಿಗಲ್ಲ. ಯಾಕಂದ್ರೆ ಚಿಕ್ಕ ರಂಧ್ರದಲ್ಲಿಯೂ ಕೂಡ ಓಡಾಡ್ತಾ ಇರ್ತದೆ, ಸ್ವಲ್ಪ ಹಿಂಗೆ ಜೀವ ಹಿಡ್ಕೊಂಡಿರುತ್ತೆ. ಕಂಪ್ಲೀಟ್ ಬ್ಲಾಕ್ ಆದಾಗ ಮತ್ತು ವಿಶೇಷವಾಗಿ ವ್ಯಕ್ತಿಗೆ ಸಕ್ಕರೆ ಕಾಯಿಲೆ ಇತ್ತು ಅಂದರೆ ಸಂಪೂರ್ಣವಾಗಿ ನರಗಳು ಡ್ಯಾಮೇಜ್ ಆಗಿರ್ತವೆ. ಸೊ ಆ ಕಾರಣಕ್ಕೆ ಆ ವ್ಯಕ್ತಿಯಲ್ಲಿ ಯಾವುದೇ ರೀತಿಯಾದ ನೋವಿನ ಸಿಂಪ್ಟಮ್ಸ್ ಇರೋದಿಲ್ಲ. ನೀವು ಬೇಕಾದರೆ ಅಬ್ಸರ್ವ್ ಮಾಡಿ, ದೀರ್ಘಕಾಲಿಕವಾಗಿ ಯಾವುದಾದ್ರೂ ವ್ಯಕ್ತಿಗೆ ಶುಗರ್ ಇತ್ತು, ಡಯಾಬಿಟಿಸ್ ಇತ್ತು ಅಂದರೆ ಅವನ ಎರಡೂ ಪಾದಗಳಲ್ಲಿ ಕಂಪ್ಲೀಟ್ ನರ ಸತ್ತೋಗಿರ್ತವೆ. ಕಾಲಿಗೆ ಏನೇ ಟಚ್ ಆದರೂ ಕೂಡ ಗೊತ್ತೇ ಆಗೋದಿಲ್ಲ. ದೀರ್ಘಕಾಲಿಕವಾಗಿ ಶುಗರ್ ಇದ್ದವರಿಗೆ, ಟ್ರೀಟ್ಮೆಂಟ್ ತೊಗೊಳ್ಳದೇ ಇರೋರಿಗೆ, ವಯಸ್ಸಾದವರಿಗೆ ಅವ್ರ ಕಾಲಿಗೆ ಏನಾದರೂ ತಟ್ಟಿದ್ರೂ ಕೂಡ, ಗಾಯ ಆದರೂ ಕೂಡ ಅವ್ರಿಗೆ ಗೊತ್ತೇ ಇರೋದಿಲ್ಲ ಗಾಯ ಆಗಿರೋದು, ಏನಾದರೂ ಟಚ್ ಆಗಿರೋದು. ಯಾಕಂದರೆ ನೋವಿನ ಏನು ನರ್ವ್ಸ್ ಏನಿದ್ದಾವೆ ಸಂಪೂರ್ಣವಾಗಿ ಬ್ಲಾಕ್ ಆಗಿರ್ತವೆ ನ್ಯೂರೋಪತಿಯಿಂದ. ಸೊ ಇದೇ ಸಿಸ್ಟಮ್ ನಿಮ್ಮ ಅವರ ಹಾರ್ಟಲ್ಲಿಯೂ ಕೂಡ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ನೋವೇ ಇರೋದಿಲ್ಲ ಅಲ್ಲಿ. ಸೊ ಹಿಂಗಾಗಿ ಸಕ್ಕರೆ ಕಾಯಿಲೆ ಇರೋರಿಗೆ ನೋವು ಇಲ್ಲದೇ ಇರೋ ಕಾರಣಕ್ಕೆ, ಯಾವುದೇ ರೀತಿಯ ಸಿಮ್ಟಮ್ಸ್ ಗೋಚರ ಆಗದೇ ಇರೋ ಕಾರಣಕ್ಕಾಗಿ ಅಂಥವರಲ್ಲಿ massive ಆಗುವಂಥ ಚಾನ್ಸಸ್ ಇರುತ್ತೆ. ಚಿಕ್ಕ ಚಿಕ್ಕ ರಕ್ತನಾಳಗಳಾಗಿತ್ತು ಅಂದರೆ ಸಿಮ್ಟಮ್ಸ್ ಚಿಕ್ಕ ಚಿಕ್ಕದಾಗಿರ್ತದೆ, ಆಸ್ಪತ್ರೆಗೆ ಹೋದಾಗ ಗೊತ್ತಾಗುತ್ತೆ, ಟ್ರೀಟ್ಮೆಂಟ್ ತೊಗೊಂಡಾಗ ತುಂಬ ವರ್ಷಗಳ ಕಾಲ ಉಳಿತಾರೆ. ಸೊ ಇದು ಏನಿದೆ ಸಿಸ್ಟಮ್ ನಿಮ್ಮ ನಾಲೆಜಲ್ಲಿ ಇರಲಿ ಅಂತ ಇದ್ದಾಗ ನೀವು ಕೂಡ, ನಾವು ಕೂಡ, ನೀವಷ್ಟೇ ಅಲ್ಲ ನಾವು ಕೂಡ, ಯಾಕಂದರೆ ಇವಾಗ ಯಾರಿಗೆ ಏನಾಗ್ತಾಯಿದೆ ಅಂತ ಹೇಳಲಿಕ್ಕೆ ಆಗ್ತಾಯಿಲ್ಲ. ಸೊ ಹೀಗಾಗಿ ಎಲ್ಲರೂ ಕೂಡ ನಾವು ಆಹಾರ ಪದ್ಧತಿ, ದಿನಚರ್ಯ, ಋತುಚರ್ಯ, ಆಹಾರಚರ್ಯ ಇವೆಲ್ಲವೂ ಕೂಡ ಪಾಲನೆ ಮಾಡುವಂಥ ಸ್ಥಿತಿ ಇಲ್ಲಿ ಉದ್ಭವ ಆಗಿದೆ, ಅಹಂಕಾರವನ್ನು ಬಿಟ್ಟು.